ಸ್ನೇಹಿತರೆ, ನಾನು ನಿಮ್ಮ ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ಕೇವಲ 11 ರೂಪಾಯಿಯಿಂದ ಶ್ರೀಮಂತರಾಗುತ್ತಾರೆ, ಏನಿದು ರಹಸ್ಯ ತಿಳ್ಕೊಳ್ಳೋಣ. ಶ್ರೀ ಸೌಂದತ್ತಿ ದೇವಿ, ಯಲ್ಲಮ್ಮ ದೇವಿ, ಶ್ರೀ ಯಲ್ಲಮ್ಮ ದೇವಿಯೇ ನಮಃ, ಶ್ರೀ ಯಲ್ಲಮ್ಮ ದೇವಿಯೇ ನಮಃ.
ಮಿತ್ರರೇ, ಕೇವಲ 11 ರೂಪಾಯಿದಿಂದ ಶ್ರೀಮಂತರಾಗುತ್ತೀರಿ. ಏನಿದು ರಹಸ್ಯ? ತಪ್ಪದೇ ವೀಕ್ಷಿಸಿ. ಶ್ರೀಮಂತರಾಗಿರಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹೀಗೆ 11 ಸಲ ನೀವು ಅನ್ನಬೇಕು.
ಮಾ ಕರಿಯಮ್ಮ ದೇವಿ ನಮಃ, ಮಾ ಕರಿಯಮ್ಮ ದೇವಿ ನಮಃ, ಮಾ ಕರಿಯಮ್ಮ ದೇವಿ ನಮಃ, ಮಾ ಕರಿಯಮ್ಮ ದೇವಿ ನಮಃ, ಮಾ ಕರಿಯಮ್ಮ ದೇವಿ ನಮಃ.
ನೀವು ದಿನಾಲು ದಿನಂಪ್ರತಿ ದೇವಿಯನ್ನು ನೆನೆಸಬೇಕು ಮತ್ತು ಆರಾಧಿಸಬೇಕು.
ಅಮ್ಮ ನಮ್ಮಮ್ಮ, ನೀನು ನಮ್ಮಮ್ಮ, ಅಮ್ಮನೇ ಅಮ್ಮ, ನೀ ಕರಿಯಮ್ಮ.
ಮುಂದೆ ನಿಮಗೆ ನಾನು ಹೇಳುತ್ತೇನೆ ಏನು ಮಾಡಬೇಕಂತೇಳಿ. ಕೇವಲ 11 ರೂಪಾಯಿಯಿಂದ ನೀವು ಶ್ರೀಮಂತರಾಗುತ್ತೀರಿ.
ಇದೇ ತಿಂಗಳು 26 ತಾರೀಕು ಶಿವರಾತ್ರಿ ಇರುತ್ತದೆ. ಆ ದಿವಸ ನೀವು ಶಿವನನ್ನು ಪೂಜೆ ಮಾಡಿರಿ ಮತ್ತು ಆರಾಧ್ಯ ಪರಮಾತ್ಮನನ್ನು ನೆನೆಸಿರಿ.
ಓಂ ನಮಃ ಶ್ರೀ ಲಕ್ಷ್ಮೀ ನಮಃ.
ಆತನು ನಮ್ಮನ್ನು ಯಾವುದೇ ಸಮಸ್ಯೆಯಿಂದ ದೂರ ಮಾಡುವ ಶಕ್ತಿಯುಳ್ಳವನಾಗಿದ್ದಾನೆ.
ಈ ಮಂತ್ರವನ್ನ 11 ಸಲ ಪ್ರತಿದಿನ ಅನ್ನಲೇಬೇಕು. ಮತ್ತು ಶಿವರಾತ್ರಿ ಇರುವುದರಿಂದ ಈ ಮಂತ್ರವನ್ನ ನೀವು ಶಿವರಾತ್ರಿವರೆಗೆ ಅನ್ನಿದರೆ, ನೀವು ಜಪ ಮಾಡಿದರೆ, ನಾಮಸ್ಮರಣ ಮಾಡಿದರೆ ನಿಮಗೆ ಯಶಸ್ಸು ಖಂಡಿತ.
ದಿನಂಪ್ರತಿ ಅವರ ಜ್ಞಾನವನ್ನು ವಿಶ್ವಾಸ, ಪೂಜೆ, ಪುನಸ್ಕಾರ ಮಾಡುವುದನ್ನು ಮಾಡಬೇಕು. ನಾವು ಪೂಜೆ ಪುನಸ್ಕಾರ ಮಾಡುವುದನ್ನು ಬಿಟ್ಟುಬಿಟ್ಟಿದ್ದೇವೆ. ಈಗಿನ ಕಾಲದಲ್ಲಿ ನಾವು ದಾನ ಮಾಡುವುದನ್ನು ಬಿಟ್ಟುಬಿಟ್ಟೇವೆ. ನಮ್ಮ ತಂದೆಯನ್ನು ನೆನೆಸಲು ಆಗಲಿಲ್ಲ. ಲೌಕಿಕ ಈ ಪಾರಮಾರ್ಥಿಕ ಜೀವನದಲ್ಲಿ ಕ್ಷಣಿಕ ಭೋಗಗಳಿಗೆ ಅಂಟಿಕೊಂಡು ವಿಲಾಸಿ ಜೀವನ ಮಾರು ಹೋಗಿ ಕ್ಷಣಿಕ ಸುಖಕ್ಕಾಗಿ ನಮ್ಮ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಎಲ್ಲವನ್ನು ಕಳೆದುಕೊಟ್ಟು ಬಿಟ್ಟಿವೆ. ಒಟ್ಟಾರೆ ಎಲ್ಲಾ ತಪ್ಪುಗಳನ್ನು ಮಾಡಿ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಬಿಟ್ಟಿದ್ದೀವಿ. ನಾವು ಉತ್ತಮ ಜೀವನ ಮಾಡಿಕೊಳ್ಳಲು ದೇವರ ನಾಮಸ್ಮರಣೆಯನ್ನು ಮಾಡಿಕೊಳ್ಳುವುದು ಬೇಕಾಗಿದೆ. 25ರವರೆಗೆ ಅತ್ಯಂತ ಭಕ್ತಿ, ಜಪ, ಪವಿತ್ರ ಸ್ಥಾನ, ಭಜನೆ, ದೇವತಾ ಪೂಜೆ, ಪವಿತ್ರ ಸಂಕಲ್ಪ, ಪವಿತ್ರ ಆತ್ಮದಿಂದ ವಿಶ್ವಾಸ, ಪವಿತ್ರ ಜ್ಞಾನದಿಂದ ನಾವು ಪುಣ್ಯಸ್ಥಾನ ಮತ್ತು ಹನುಮಾನ ದರ್ಶನ, ಶ್ರೀ ವೆಂಕಟೇಶ್ವರನ ದರ್ಶನ ಮಾಡ್ಕೋಬೇಕು. ಭಾರತೀಯ ಸಂಸ್ಕೃತಿಯಲ್ಲಿ ನಾವು ನಮ್ಮ ಕುಲದೇವರ ದರ್ಶನ ಪಡೆಯುವ ಈ ಕಾಲದಲ್ಲಿ ನಾವು ಮಂತ್ರ, ಜಪ, ತಪ ಮಾಡ್ಕೊಳ್ಕೋಬೇಕು. ಫಾಲ್ಗುಣ ಮಾಸದಲ್ಲಿ ಕುಂಭಮೇಳ ಮತ್ತು ಶಿವರಾತ್ರಿ ಬರುವುದರಿಂದ ಅತಿ ಶ್ರೇಷ್ಠ ದಿನವಾಗಿದೆ. Divine Names, Wealth, Wellness, a Hindu Perspective. Explore the profound impact changing the divine name on health and prosperity. Discover the ancient wisdom of Hindu traditions. Learn how devotion can enrich your life. Gain insight into the upcoming auspicious dates. The presentation will reveal simple practice for a wealth and wellness. ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ರಿ, ಒಳ್ಳೇದಾಗುತ್ತದೆ. The power of Om Namah Shivaya and other mantras. Om Namah Shivaya, a mantra invoking Lord Shiva. It represents inner peace and transformation. Shri Venkateshwara ನಮಃ, ಇದು ಕೂಡ 11 ಸಲ ನೀವು ಪ್ರತಿದಿನ ಮಾಡಬೇಕು. ಒಮ್ಮಿಂದೊಮ್ಮೆಲೆ ನೀವು ಶ್ರೀಮಂತರಾಗುವುದರಲ್ಲಿ ಖಂಡಿತ ಮಾಡ್ರಿ. ನೀವು ಧನ ಸಂಪತ್ತಿ ಆಗಲಿ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಬರುತ್ತದೆ. ಓಂ ನಮಃ ಶಿವಾಯ, ಶ್ರೀ ವೆಂಕಟೇಶ್ವರ ನಾಯ ನಮಃ, ಶ್ರೀರಾಮ್ ಜೈ ಜಯ ರಾಮ್, ಶ್ರೀಕೃಷ್ಣ ಹರೇ ಕೃಷ್ಣ ಅಂತ ಜಪವನ್ನ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು. Shri Venkateshwara Nama, the mantra devoted to Lord Venkateshwara, it symbolize wealth and blessings. Shri Rama Shri Krishna, chanting this name brings harmony and spiritual growth. ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. 11 chants a day, health, prosperity and blessings. Health, regular chanting promotes physical, mental well-being. Prosperity, devotion invites financial stability and abundance. Blessings, divine grace enrich all aspects of life through faith.
ಎಲ್ಲರ ದ್ವಾಯ ನಮಗೆ ಬೇಕಂತಂದ್ರೆ ಇವೆಲ್ಲಗಳನ್ನ ಮಂತ್ರಗಳನ್ನ ನಾವು ಉಚ್ಚಾರಣ ಮಾಡಬೇಕು. ದೇವರ ದ್ವಾಯ ನಮಗೆ ಬೇಕು. ಎಲ್ಲರೂ ಈ ತಿಂಗಳ ಓಂ ನಮಃ ಶಿವಾಯ ಅಂತ ಹೇಳ್ರಿ, ಮಂತ್ರ ದಿನಾಲು ಜಪ ಮಾಡ್ರಿ ಮತ್ತು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ರಿ, ಒಳ್ಳೇದಾಗುತ್ತದೆ. Hindu culture, Vedic astrology, the foundation. These traditions are based on ancient Vedic scriptures, cultural values. They emphasize devotion, karma and dharma. ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ಸ್ ಮಾಡ್ರಿ, ಒಳ್ಳೇದಾಗುತ್ತದೆ. Significance of Magha Phalguna, Kumbh Mela and Bharat Hunnime ಹಾಗೂ Shivaratri. Magha Phalguna auspicious, a month of spiritual growth. Kumbh Mela, a sacred gathering of for purification. Punyasnana. Bharat Hunnime, a full moon symbolizing abundance. Mahashivratri, Shiva ಜಪತಪವನ್ನು ಮಾಡುವ ಮತ್ತು ಜಾಗರಣೆ ಮಾಡುವ ದಿನವಾಗಿದೆ, ಶಿವ ಅವತರಿಸುವ ದಿನವಾಗಿದೆ. ಆದ್ದರಿಂದ ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ಸ್ ಮಾಡ್ರಿ, ಒಳ್ಳೆಯದಾಗುತ್ತದೆ.
February 26, 2025, Mahashivratri, a cleansing opportunity, a spiritual cleansing, remove the negative karma, devotion to Shiva, seek inner peace, transformation, embrace positive changes.
ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಕೇವಲ 11 ರೂಪಾಯಿಂದ ಶ್ರೀಮಂತರಾಗು ಆಗುತ್ತಾರೆ ಅಂತ ಹೇಳಿದೆ ನಾವು. ಅದು ಏನು ರಹಸ್ಯ ಹೇಳ್ತೇನೆ ಕೇಳಿ. 11 ರೂಪಾಯಿ ನೀವು ಶಿವರಾತ್ರಿ ದಿನ ನಿಮ್ಮ ಮಲಗುವ ಪ್ರದೇಶದ ಬಳಿ 11 ರೂಪಾಯಿ ತಲಿ ಬಾಜುಕ್ಕೆ ಇಡಬೇಕು. ಒಂದು ಗ್ಲಾಸಿನಲ್ಲಿ ಹಾಕಿ 11 ರೂಪಾಯಿ ಇಡಬೇಕು. ಅದನ್ನ ಓಂ ನಮಃ ಶಿವಾಯ ಅಂತೇಳಿ ನೀವು 11 ಸಲ ಜಪ ಮಾಡಿ ಧ್ಯಾನ ಮಾಡಿ ಮಲಗಬೇಕು. ಆ ದಿನ ಎಷ್ಟೋ ಜನ ಜಾಗರಣೆ ಮಾಡ್ತಾರ, ಉಪವಾಸನೂ ಇರ್ತಾರ. ಮತ್ತೆ ಕೆಲವು ಜನ ಆಗ್ಲಿಕ್ಕಿಲ್ಲ ಅಂತಂದ್ರೆ ಒಂದ್ ತಾಸು 2 ತಾಸು ಜಾಗರಣೆ ಮಾಡಿ ಮಲಗಿಬಿಡ್ತಾರ. ಆದ್ರೆ ಆ ದಿವಸ ನೀವು ಗ್ಲಾಸಿನಲ್ಲಿ 11 ರೂಪಾಯಿ ನಾಣ್ಯವನ್ನ ಗ್ಲಾಸಿನಲ್ಲಿ ಇಟ್ಟು ಮಲಗಬೇಕು. ಅದರಲ್ಲಿ ನೀರು ಹಾಕಿ ಮಲಗಿ ಮುಂಜಾನೆ ಆ 11 ರೂಪಾಯಿಯನ್ನ ನೀವು ಬಡವರಿಗೆ ದಾನವಾಗಿ ಕೊಡಬೇಕು. ಇಲ್ಲ ನಿಮ್ಮ ಕಡೆ ಸ್ವಲ್ಪ ಶ್ರೀಮಂತಿಕೆ ಇದ್ರೆ ಅದನ್ನು ಹೆಚ್ಚಿಗೆ ಹಾಕಿ ದಾನ ಮಾಡಬೇಕು. ಇದು ನಿಮ್ಮ ಜೀವನಕ್ಕೆ ಐಶ್ವರ್ಯ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ಖಡಾಖಂಡಿತವಾಗಿಯೂ ನಿಮಗೆ ಶ್ರೀಮಂತಿಕೆ ಬಂದೇ ಬಿಡುತ್ತದೆ.
Place 11 rupees near your sleeping area. Donate it the next day. This act symbolizes selfless giving. It invites wealth, abundance into your life. ಎಲ್ಲರೂ ಓಂ ನಮಃ ಶಿವಾಯ ಅಂತ ಹೇಳಿ ಮತ್ತೆ ಕಮೆಂಟ್ಸ್ ಮಾಡ್ರಿ. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ video conclusion: daily chanting, regular chanting a divine's name. ನೀವು ಓಂ ನಮಃ ಶಿವಾಯನು ನಿಮ್ಮ ದೇವರದ ನಾಮಸ್ಮರಣೆ ಮಾಡಬಹುದು, ಜಪ ಮಾಡಬಹುದು. Practice selfless giving divine's names.
ಆತ್ಮ ಸಂಕಲ್ಪ, ಆತ್ಮ ಜ್ಞಾನ, ಆತ್ಮವಿಶ್ವಾಸ, ಜ್ಞಾನ ಇವೆಲ್ಲ ಇದ್ರೆ ಸಕ್ಸಸ್ ಆಗ್ತೀರಿ. Cultural awareness, understand the Hindu traditions. By integrating these practices, you can enrich your life, experience health, prosperity, and spiritual growth. Embrace the power of devotion. ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ಸ್ ಮಾಡ್ರಿ, ಒಳ್ಳೆಯದಾಗುತ್ತದೆ. Implementation methods. The table above illustrate the effect methods practicing mantra, chanting, consistency, and the right setting foster spiritual growth. Daily practice, consistency is key. Choose a specific time, 15 to 30 minutes duration. 5 ನಿಮಿಷ ಮಾಡ್ರಿ, 10 ನಿಮಿಷ ಮಾಡ್ರಿ, 15 ನಿಮಿಷ ಮಾಡ್ರಿ, ಮೆಡಿಟೇಷನ್ ಮಾಡ್ರಿ, ನಿಮ್ಮ ಮನೆ ದೇವರದ್ದು ಮಾಡ್ರಿ. Group chanting, join community, collect energy and support. ಭಜನೆ ಮಾಡ್ರಿ. Variable as per gatherings. Environmental settings. ಭಕ್ತಿಯ ಸಂಪ್ರದಾಯದ ಒಂದು ಸಂಘವನ್ನು ಕಟ್ರಿ. ಭಕ್ತಿ ಸಂಘವನ್ನ, ಸತ್ಸಂಗ ಅಂತೇವೆ ನಾವು. Choose a peaceful environment, enhance the focus. Any time favourable for you. ಎಲ್ಲರೂ ಓಂ ನಮಃ ಶಿವಾಯ ಅಂತ ನೀವು ಕಮೆಂಟ್ ಮಾಡ್ರಿ. ಎಲ್ಲರೂ ಓಂ ನಮಃ ಶಿವಾಯ ಅಂತ ಪ್ರತಿದಿನ ಹೇಳ್ರಿ. ಎಲ್ಲರೂ ಓಂ ನಮಃ ಶಿವಾಯ ಅಂತ ಜಪ ಮಾಡ್ರಿ. ಇದರಿಂದ ನಿಮಗೆ ಧನಪ್ರಾಪ್ತಿ ಒಳ್ಳೆಯದಾಗುತ್ತದೆ. ನನ್ನ ಅಂಕುಶ್ ಟೆಕ್ನಿಕಲ್ ವಿಡಿಯೋ ನೋಡಿದ್ದಕ್ಕೆ ನಾನು ನಿಮಗೆ ವಂದನೆಗಳನ್ನು ತಿಳಿಸ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you for watching my video.